ಅಧಿಕಾರಿಗಳೇ ಎಷ್ಟು ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡ್ತಾರೆ ಅಂದ್ರೆ, ಚೇರ್ ಸಿಕ್ಕ ತಕ್ಷಣ, ಒಂದು ಒಳ್ಳೆ ಚೇರ್, ವೀಲ್ ಚೇರ್ ಸಿಕ್ಕಿಬಿಡ್ತು, ಒಂದು ಗ್ರೀನ್ ಪೆನ್ ಸಿಕ್ಕಿಬಿಡ್ತು, ಒಳ್ಳೆ AC chamber ಸಿಕ್ಕಿಬಿಡ್ತು ಅಂದ್ರೆ ಏನು ಸ್ವರ್ಗದಿಂದ ಇಳಿದಿದೀವಿ ಅನ್ನೋ ತರ ಬಿಹೇವ್ ಮಾಡ್ತಾರೆ. ಬಿಹೇವಿಯರ್ ಅಲ್ಲಿ, ಕೆಲಸ ಮಾಡೋದಿರ್ಲಿ, ಬಿಹೇವಿಯರ್ ಅಲ್ಲಿ. That in police department. ಆದ್ರೆ ಒಳ್ಳೆ ಅಧಿಕಾರಿಗಳು ರಾಷ್ಟ್ರ ಪ್ರಶಸ್ತಿಯನ್ನ ಸಾಕಷ್ಟು ಪಡ್ಕೊಂಡ್ರಂತವ್ರು. ಇಲ್ಲಿ ನಮ್ಮ ಮೆಹಬೂಬರು ಹೇಳಿದ್ರಲ್ವಾ? ಎಸ್, ಅವ್ರು ಹೇಳಿದ್ರು, ನಾವು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಊಟ ಕೊಡ್ತೀವಿ. ಒಳ್ಳೆ ಕೆಲಸ. ಅನ್ನದಾನಕ್ಕಿಂತ ಇನ್ಯಾವುದು ಕೂಡ ದಾನ ಇಲ್ಲ. ಇಂಥ ಒಳ್ಳೆ ಕೆಲಸಗಳನ್ನ ಮಾಡುವಂತ ಸಂಸ್ಥೆಗಳನ್ನ ಪ್ರೋತ್ಸಾಹಿಸಬೇಕು. ಮಾನವ ಹಕ್ಕುಗಳು ಎಷ್ಟು ಉಲ್ಲಂಘನೆ ಆಗ್ತಾ ಇದೆ ಅಂದ್ರೆ, ಇವತ್ತು ಇತ್ತೀಚೆಗೆ ನಾವೆಲ್ಲ ಅನ್ಕೋತಿದ್ವಿ, ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇನ್ನೂ ಅನೇಕ ಮಹಾಪುರುಷರು ಅನ್ಕೊಂತಿದ್ರು, ನಮ್ಮ ದೇಶ 300 ವರ್ಷಗಳ ಕಾಲ ಬ್ರಿಟಿಷರ ಪಾರಮತ್ಯದಲ್ಲಿ, ಅವರ ಅಧೀನದಲ್ಲಿ, ಅವರ ದಾಸತ್ವದಲ್ಲಿ ಸೇರ್ಕೊಂಡು ನಲುಗಿ ಹೋಗಿದೆ, ಸಂಪತ್ತೆಲ್ಲ ದೋಚಿ ಬಿಟ್ರು, ನಮ್ಮ ಸಂಸ್ಕೃತಿಯನ್ನು ದೋಚ್ತಾ ಇದ್ದಾರೆ ಅಂತ. ಈ ಸಂಸ್ಕೃತಿ, ಸಂಸ್ಕಾರ, ದೇಶ ಪ್ರಜ್ಞೆ, ಭಾರತೀಯ ಪ್ರಜ್ಞೆ ಉಳಿಬೇಕು ಅಂದ್ರೆ ಶಿಕ್ಷಣ ಬೇಕು ಅಂದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಹೇಳಿದ್ದು, ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ಇದೇ ಸ್ವದೇಶಿಯರ ವಿರುದ್ಧ ನಾವು ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ ಬರ್ತಾ ಇದೆ. ಕರಪ್ಷನ್ ಪ್ರಾಕ್ಟೀಸಸ್ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಬಡವ್ರನ್ನ ಕಂಡ್ರೆ ಕಾಲ್ ಕಸ ತರ ನೋಡ್ತಾರೆ. ಶ್ರೀ ಸಾಮಾನ್ಯನ ಕಂಡ್ರೆ ಇವನು ಯಾಕೆ ಹುಟ್ಟಿದ ನೀನು, ಇವನು ಒಂಥರ ಪ್ರಾಣಿ ಅಂತ ಟ್ರೀಟ್ ಮಾಡ್ತಾ ಇದ್ದಾರೆ ಕೆಲವರು. ಯಾರು ಶಿಕ್ಷಿತರು, ವಿದ್ಯಾವಂತರು, ಯಾರ ಸಾಲುಮರದ ತಿಮ್ಮಕ್ಕನಂತರ ಅನಕ್ಷರಸ್ಥರಲ್ಲ, ವಿದ್ಯಾವಂತ ಸಮುದಾಯವೇ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಇಂತಹ ಒಂದು ಹಕ್ಕುಗಳನ್ನ, constitutional privileges, constitutional rights, human rights, 1948ರಲ್ಲಿ December 10ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ಪ್ರಸ್ತಾವನೆ ಬರುತ್ತೆ, ಪ್ರಪೋಸಲ್. ಎರಡನೇ ಮಹಾಯುದ್ಧ ಆದಮೇಲೆ ದೇಶದ ಆಸೆಗೋಸ್ಕರ, ಸಂಪತ್ತಿನ ಆಸೆಗೋಸ್ಕರ ಯುದ್ಧಗಳನ್ನ ಮಾಡಿ ಪ್ರಾಣಗಳನ್ನ ತೆಗಿತಾ ಇದ್ದಾರೆ ಈ ರಾಜಕೀಯ ಪಿಪಾಸುಗಳು ಅಧಿಕಾರಕ್ಕೋಸ್ಕರ. ಇದನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹ್ಯೂಮನ್ ರೈಟ್ಸ್ ಡಿಕ್ಲರೇಷನ್ ಅಂತ ಹೇಳಿ ತರ್ತಾರೆ.
ಹ್ಯೂಮನ್ ರೈಟ್ಸ್ ಡಿಕ್ಲರೇಷನ್ ತಂದ ಮೇಲೆ ಪ್ರಪಂಚದ ಪ್ರತಿಯೊಂದು ಸಾರ್ವಭೌಮ ಸಂವಿಧಾನಾತ್ಮಕ ರಾಷ್ಟ್ರ ಸರ್ಕಾರಗಳು ಹ್ಯೂಮನ್ ರೈಟ್ಸ್ ಆಕ್ಟ್ಸ್ ಅನ್ನ ಮಾಡಬೇಕು ಅಂತ ತರ್ತಾರೆ. 1994 ಬರುತ್ತೆ. ಆನಂತರ ಡಿಸೆಂಬರ್ 10ನ್ನ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತೇಳಿ ಘೋಷಣೆ ಮಾಡ್ತಾರೆ. ಕೆಲವು ಸಂಘಟನೆಗಳು ಈ ರೀತಿ ಉಟ್ಕೊಂತಾರೆ. ಯಾರಿಗೆ ಸಮಾಜದ ಬಗ್ಗೆ ಕಾಳಜಿ ಇರುತ್ತೆ, ಯಾರು ಸಮಾಜದಲ್ಲಿ ನೊಂದವರ ಪರವಾಗಿ ನಿಲ್ಬೇಕು ಅನ್ನೋ ಭಾವನೆ ಇರುತ್ತೆ, ಅಂತವ್ರು ಇಂಥ ಸಂಘಟನೆಗಳನ್ನ ಮಾಡ್ಕೊಂಡು ತಮ್ಮ ಕೈಲಾದ ಸೇವೆಯನ್ನು ಮಾಡೋ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನೂ ಸೇರಿಸಿ 75 ಜನರಿಗೆ, ಇವತ್ತು 75 ಸಾಧಕರಿಗೆ, ಮತ್ತೆ ಪ್ರತಿಭಾವಂತ ಮಕ್ಕಳಿಗೆ, ಮತ್ತೆ ಪೌರ ಕಾರ್ಮಿಕರಿಗೆ, ಇವರೆಲ್ಲರೂ ಕೂಡ ಒಂದು ವಿಶೇಷವಾದಂತ ಒಂದು ಪುರಸ್ಕಾರವನ್ನ, ಗೌರವವನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮೌನವಾಗಿ ಕೇಳಿಸ್ಕೊಂಡು ಅವ್ರಿಗೆ ಗೌರವ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಪದೇ ಪದೇ ಗಣೇಶ್ ಗೌಡ್ರ ಕಡೆ ಹೇಳಿಸ್ಕೊಳೋದು ಬೇಡ ಅಲ್ವಾ? ನಾನು ನಿಮ್ಗೋಸ್ಕರ ಮಾಡಿದೀನಿ, ನಿಮ್ಗೋಸ್ಕರ ಮಾಡಿದೀನಿ, ಊಟ ಬಿಟ್ಟು ಹೋಗ್ಬೇಡಿ, ನನಗೆ ಬೇಜಾರಾಗುತ್ತೆ ಅಂತ ಅವ್ರು ಹೇಳೋದು ಬೇಡ. ಎಲ್ಲರೂ ಕೂತು ಸಹಕರಿಸಿ, ಇನ್ನೊಬ್ರು ನೋಡಿ ಗೌರವಿಸಿ, ಇನ್ನೊಬ್ರು ನೋಡಿ ತಿಳ್ಕೊಳ್ಳಿ, ಇನ್ನೊಬ್ರು ನೋಡಿ ಸಂತೋಷ ಪಟ್ರೆ ಅವಾಗ ಮಾತ್ರ ಮನುಷ್ಯ ಶ್ರೇಷ್ಠ ಆಗ್ತಾನೆ. ಸಾಲು ಮರದ ತಿಮ್ಮಕ್ಕನಿಗೆ ಯಾರೆಲ್ಲ ಪ್ರೇರಣೆ ಆಗಿರ್ಬೋದು ಹೇಳಿ? ಪುಸ್ತಕದ ಪ್ರೇರಣೆ ಅಂತೂ ಇಲ್ವೇ ಇಲ್ಲ. ಪುಸ್ತಕದ ಪ್ರೇರಣೆ ಆ ಯಮ್ಮನಿಗೆ ಇಲ್ವೇ ಇಲ್ಲ. ಆತ್ಮ ಪ್ರೇರಣೆ. ಆ ಪುಣ್ಯಾತ್ಮತಿ ಮನಸ್ಸಿನಲ್ಲಿ ಆಲೋಚನೆ ಮಾಡಿದರೆ, ನನಗೆ ಮಕ್ಕಳಿಲ್ಲ, ಮಕ್ಕಳು ಅಂತ ಯಾವನ್ನ ನಾನು ಪ್ರೀತಿಸಬಹುದು? ಪರಿಸರಕ್ಕೆ ಆಕ್ಸಿಜನ್ ಕೊಡುವಂಥದ್ದು, ಗೊಬ್ಬರವನ್ನು ಕೊಡುವಂಥದ್ದು, ಹಸಿರನ್ನ ಕೊಡುವಂಥದ್ದು, ಸಿರಿಯನ್ನು ಉಂಟು ಮಾಡುವಂತ ಒಂದು ನಾಲ್ಕಾರು ಗಿಡಗಳನ್ನ ಬೆಳೆಸಿಬಿಡೋಣ, ಅವೇ ಮಕ್ಕಳು ಅಂತೇಳಿ ಒಂದು ಭಾವನೆ ಬರುತ್ತಲ್ಲ ಪ್ರಜ್ಞೆ, ಆ ಪ್ರಜ್ಞೆ ಎಲ್ಲರಲ್ಲೂ ಇರುತ್ತೆ. ಆದ್ರೆ ನಾವು ಅದನ್ನ ಎಕ್ಸ್ಕವೇಟ್ ಮಾಡ್ಕೊಂಡು ಸಮಾಜದ ಮುಂದೆ ಮಾಡಿ ತೋರಿಸ್ಬೇಕಾದಂತ ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ ಅಂತ ಹೇಳ್ತಾ, ನಮ್ಮ ಗಣೇಶ್ ಗೌಡರ ಸಾರಥ್ಯದಲ್ಲಿ ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀಲಿ, ಸರ್ಕಾರದ ಜೊತೆ ಸಹಕಾರ ಕೊಟ್ಟು, ಸರ್ಕಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿಕೊಂಡು, ಪ್ರತಿನಿಧಿಗಳನ್ನ ಭೇಟಿ ಮಾಡಿಕೊಂಡು, ಎಲ್ಲೆಲ್ಲಿ ಇಂತಹ ನೋವುಗಳು ಇರ್ತವೋ ಅಂತ ಕಡೆ ಈ ಸಂಸ್ಥೆ ದೃಢವಾದಂತ ಹೆಜ್ಜೆ ಇಟ್ಟು ಚೆನ್ನಾಗಿ ಕೆಲಸ ಮಾಡುವಂತ ಶಕ್ತಿನ ಭಗವಂತ ಅವರಿಗೆ ದಯಪಾಲಿಸಲಿ. ಪ್ರಶಸ್ತಿ ಪುರಸ್ಕೃತರು ಎಲ್ಲರೂ ಕೂಡ ಇವತ್ತು ಒಬ್ಬ ಶ್ರೇಷ್ಠ ತಾಯಿ ಹೆಸರಿನಲ್ಲಿ ನೀವು ಬಹುಮಾನ ತಗೊಂತಾ ಇದ್ದೀರಿ, ಪ್ರಶಸ್ತಿ ತಗೊಂತಾ ಇದ್ದೀರಿ. ಇನ್ನು ಹೆಚ್ಚು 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 ನಿಷ್ಕಲ್ಮಶವಾದಂತ ಸೇವೆಯನ್ನ ಮಾಡುವಂತ ಒಂದು ಶಕ್ತಿಯನ್ನ, ಮನಸ್ಸನ್ನ, ಅಂತಃಶಕ್ತಿಯನ್ನ ಆ ತಾಯಿ ನಿಮಗೆ ನೀಡ್ಲಿ ಅಂತೇಳಿ ಪ್ರಾರ್ಥನೆ ನನ್ನ ಮಾತುಗಳು ವಿರಾಮವನ್ನು ಹೇಳ್ತೀವಿ. ಜೈ ಶ್ರೀ ಗುರುದೇವ್.